ಸೇಡಂ ಈ ಪ್ರದೇಶಕ್ಕೆ ಸುದೀರ್ಘವಾದಂಥ ಇತಿಹಾಸ ಮತ್ತು ಅತ್ಯಂತ ಸಮೃದ್ಧವಾದಂಥ ಒಂದು ಸಾಂಸ್ಕೃತಿಕ ಹಿನ್ನೆಲೆ ನಾವು ನೋಡ್ತಾ ಇದ್ದೇವೆ. ಸೇಡಮ್ಮಿನ ಇತಿಹಾಸ, ಸೇಡಮ್ಮಿನ ಸಾಂಸ್ಕೃತಿಕ ಇತಿಹಾಸ ಅಂದರೆ ಅದು ನಾಡಿನ ಇತಿಹಾಸವೇ ಆಗ್ತಾ ಇದೆ. ಸೇಡಮ್ಮಿನ ಇತಿಹಾಸ, ಸೇಡಮ್ಮಿನ ಸಂಸ್ಕೃತಿ ಅಂದರೆ ಅದು ಅಖಂಡ ಕರ್ನಾಟಕದ ಒಂದು ಸೂಕ್ಷ್ಮ ರೂಪ ಅಂತ ನಾವು ಕರಿಬಹುದು. ಕರ್ನಾಟಕ ಇತಿಹಾಸ, ಕರ್ನಾಟಕದ ಸಂಸ್ಕೃತಿಯಲ್ಲಿ ಏನಿದೆಯೋ ಅದೆಲ್ಲವನ್ನೂ ಪ್ರಾದೇಶಿಕ ನಮ್ಮ ಸೇಡಂ ಇತಿಹಾಸ ಸಂಸ್ಕೃತಿಯಲ್ಲಿ ನಾವು ಗುರುತಿಸಬಹುದು. ಅದಕ್ಕಾಗಿ ಸೇಡಂ ಅಂದರೆ ಇದು ಅಖಂಡ ಕರ್ನಾಟಕದ ಒಂದು ಸೂಕ್ಷ್ಮ ರೂಪ, ಮಿನಿಯೇಚರ್ ಅಂತ ಕರೀತಾ ಇದ್ದಾರೆ. ಅಂಥ ಒಂದು ಐತಿಹಾಸಿಕ ಹಿನ್ನೆಲೆ ಸಂಸ್ಕೃತಿ ಸೇಡಮ್ಮಿಗೆ ನಾವು ನೋಡ್ತಾ ಇದ್ದೇವೆ. ಈ ನಾಡಾಳಿದಂಥ ಅನೇಕ ಪ್ರತಿಷ್ಠಿತ ರಾಜಮನೆತನಗಳು ಈ ಭಾಗದಿಂದಲೇ ಆಳಿದ್ದು ನಾವು ನೋಡಬಹುದು. ಚಾಳುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣ ಚಾಳುಕ್ಯರು, ಹೈಹಯರು, ಇಂಥ ಅನೇಕ ರಾಜಮನೆತನಗಳು ರಾಜಧಾನಿ ಈ ಪ್ರದೇಶದಲ್ಲಿದ್ದುದು ನಾವು ನೋಡ್ತಾ ಇದ್ದೇವೆ. ಈ ಎಲ್ಲ ಪ್ರಮುಖ ರಾಜಮನೆತನಗಳಲ್ಲಿ ಕರ್ನಾಟಕ ಮತ್ತು ಅಖಂಡ ಭಾರತದಾದ್ಯಂತ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿದಂಥ ಒಂದು ಪ್ರಮುಖವಂತ ರಾಜಮನೆತನ ಯಾವುದು ಅಂದರೆ ಅದು ಮಾನ್ಯಖೇಟದ ರಾಷ್ಟ್ರಕೂಟರು ಅಂತೇಳಿ. ಅಂಥ ಮಾನ್ಯಖೇಟದ ರಾಷ್ಟ್ರಕೂಟರ ರಾಜಧಾನಿ ಈ ಸೇಡಂ, ಈ ಸೇಡಂ ಪ್ರದೇಶದ ಮಾನ್ಯಖೇಟ ಆಗಿತ್ತು ಅನ್ನುವಂಥ ಸಂಗತಿ ಅತ್ಯಂತ ಅಭಿಮಾನ ಪಡುವಂಥ ಸಂಗತಿಯಾಗಿದೆ. ಯಾಕೆ ಅಂದರೆ ಈ ಮಾನ್ಯಖೇಟದ ರಾಷ್ಟ್ರಕೂಟರು ಈ ಅಖಂಡ ಭಾರತದ ರಾಜಕೀಯ ಆಧಿಪತ್ಯವನ್ನು ಸ್ಥಾಪಿಸಿದಂಥ ರಾಜಮನೆತನದವರು. ಈ ಮಾನ್ಯಖೇಟವನ್ನು ತಮ್ಮ ಆಧಿಪತ್ಯದ ಕೇಂದ್ರ ಸ್ಥಾನವಾಗಿಟ್ಟುಕೊಂಡು ಇಡೀ ಭಾರತವನ್ನೇ ಅವರು ನಿಯಂತ್ರಿಸಿದ್ದು, ಇಡೀ ಭಾರತದ ಇತಿಹಾಸದ ಮೇಲೆ ತಮ್ಮ ಪ್ರಭಾವ ಉಂಟು ಮಾಡಿದ್ದು ನಾವು ನೋಡ್ತಾ ಇದ್ದೇವೆ. ಈ ಸೇಡಂ ಪ್ರದೇಶದ ಮಾನ್ಯಖೇಟ, ಆ ಮಾನ್ಯಖೇಟ ಆವತ್ತಿನ ಮಾನ್ಯಖೇಟ ಅಂದರೆ ಇಡೀ ಈ ಸೇಡಂ ಪ್ರದೇಶ ಒಳಗೊಂಡಂಥದ್ದು. ಈ ಸೇಡಂ ಮತ್ತು ಮಾನ್ಯಖೇಟದ ಮಧ್ಯೆ ಇರುವಂಥ ಈ ನೀಲಹಳ್ಳಿ ಕೊಂಕನಹಳ್ಳಿಗಳೇನುವಂಥ ಈ ಈ ಜೋಡಿ ಹಳ್ಳಿಗಳೇನಿವೆಲ್ಲ ಅವು ಆ ರಾಷ್ಟ್ರಕೂಟರ ಕಾಲದಲ್ಲಿ ಖಜಾನೆ ಕೇಂದ್ರಗಳಾಗಿದ್ದವು. ಆ ಕಡೆ ಮಾನ್ಯಖೇಟದಿಂದ ಪಶ್ಚಿಮದ ಕಡೆ ಇರುವಂಥ ದಂಡೋತಿ ಎನ್ನುವಂಥ ಈ ಗ್ರಾಮ ಏನಿದೆಯೋ ಅದು ಒಂದು ಕಾಲದಲ್ಲಿ ಅದು ದಂಡು ಸೈನ್ಯದ ಕೇಂದ್ರ, ದಂಡನ ಒಂದು ಕೇಂದ್ರ ಆಗಿತ್ತು ಅನ್ನುವಂಥ ಕಾರಣಕ್ಕಾಗಿ ಅದಕ್ಕೆ ದಂಡೋತಿ ಅಂತ ಕರೀತಾ ಇದ್ದಾರೆ. ಇವೆಲ್ಲವನ್ನೂ ಒಳಗೊಂಡಂಥದ್ದೇ ಅವತ್ತಿನ ರಾಜಧಾನಿ ಮಾನ್ಯಖೇಟವಾಗಿತ್ತು ಅನ್ನುವಂಥದ್ದು. ಇಂಥ ಒಂದು ಮಾನ್ಯಖೇಟ ಇಡೀ ಭಾರತ ಅಷ್ಟೇ ಅಲ್ಲ, ಸೊ ಜಗತ್ತಿನ ಗಮನ ಸೆಳೆದಂಥ ಸಂಗತಿ ನಾವು ನೋಡ್ತಾ ಇದ್ದೇವೆ. ಇಡೀ ಭಾರತದ ಅಧಿರಾಜತ್ವದ ಪೀಠಸ್ಥಾನ ಯಾವುದಂದರೆ ಈ ಮಾನ್ಯಖೇಟ ಆಗಿತ್ತು. ಏನು ಹಾಗಾದರೆ ಇಡೀ ಭಾರತದ ಅಧಿರಾಜತ್ವದ ಪೀಠ ಸ್ಥಾನ, ಸೀಟ್ ಆಫ್ ಪ್ಯಾರಮೌಂಟಸಿ ಅಂತ ಕರೀತಾ ಇದ್ದಾರೆ. ಏನು ಹಾಗಂದರೆ ಇಲ್ಲಿಯವರೆಗೆ ಆ ಪಾರಮಾರರು ಪ್ರತಿಹಾರರೇ ಈ ಭಾರತದ ಸಾರ್ವಭೌಮ ಪೀ ಪೀಠಾಧಿಪತಿಗಳಾಗಿದ್ದರು ಮತ್ತು ಕನೋಜವೇ ಅವರ ರಾಜಕೀಯ ಪ್ರಮುಖ ಕೇಂದ್ರವಾಗಿತ್ತು ಭಾರತದ್ದು. ಆದರೆ ಯಾವಾಗ ರಾಷ್ಟ್ರಕೂಟರು ಈ ಮಾನ್ಯಖೇಟವನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಗೆ ಬಂದ್ರಲ್ಲ, ಆವಾಗ ಇಡೀ ಭಾರತದ ಅಧಿರಾಜತ್ವದ ಪೀಠಸ್ಥಾನದ ಒಂದು ಪ್ರಾಮುಖ್ಯತೆ ಈ ಮಾನ್ಯಖೇಟಕ್ಕೆ ಬರುತ್ತೆ. ಕನೋಜಿನ ಪಾರಮಾರರು ಪ್ರತಿಹಾರರು ಅಂತ ಏನು ಕರಿತಾವಲ್ಲ, ಅವರೆಲ್ಲರನ್ನೂ ಸೋಲಿಸಿ ಅವರ ಮೇಲೆ ತಮ್ಮ ಸಾರ್ವಭೌಮತ್ವವನ್ನು ಹೇರಿ ರಾಷ್ಟ್ರಕೂಟ ದೊರೆಗಳನ್ನು ತಮ್ಮ ಸಾರ್ವಭೌಮರನ್ನಾಗಿ ಅವರು ಒಪ್ಪಿಕೊಳ್ಳುವಂತೆ ಮಾಡಿದರು. ಮತ್ತು ಸೊ ಆ ಕನೋಜದಿಂದ ಈ ಮಾನ್ಯಖೇಟಕ್ಕೆ ಸೊ ಆಧಿಪತ್ಯವನ್ನು ವರ್ಗಾಯಿಸಿದರು. ಹೀಗಾಗಿ ಈ ರಾಷ್ಟ್ರಕೂಟರಿಂದ ಈ ಮಾನ್ಯಖೇಟದ ಈ ಸೇಡಮಿನ ಈ ಮಾನ್ಯಖೇಟ ಏನಿದೆಯಲ್ಲ, ಅದು ಇಡೀ ಭಾರತದ ಅಧಿರಾಜತ್ವದ ಪೀಠಸ್ಥಾನ ಆಯಿತು. ಅಂದರೆ ಇಡೀ ಭಾರತವನ್ನು ನಿಯಂತ್ರಿಸುವಂಥದ್ದು ರಾಜಕೀಯ ಒಂದು ಶಕ್ತಿ ಕೇಂದ್ರ ಯಾವುದು ಅಂದರೆ ಮಾನ್ಯಖೇಟ. ಅದು ಯಾರು ಮಾಡಿದರು ಅಂದರೆ ಈ ರಾಷ್ಟ್ರಕೂಟರು ಮಾಡಿದರು. ಅಂಥ ಒಂದು ಮಹತ್ವ, ಒಂದು ಪ್ರತಿಷ್ಠೆ ಈ ಸೇಡಂ ಒಂದು ಪ್ರದೇಶಕ್ಕೆ, ಸೇಡಂದಲ್ಲಿರುವಂಥ ಪ್ರದೇಶದಲ್ಲಿರುವಂಥ ಈ ಮಾನ್ಯಖೇಟಕ್ಕೆ ಆ ರಾಷ್ಟ್ರಕೂಟರಿಗೆ ಸಲ್ಲುತ್ತೆ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸುವಂಥ ಸಂಗತಿಯಾಗಿದೆ. ಇಂಥ ರಾಷ್ಟ್ರಕೂಟರು ಸುಮಾರು ಇನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದು. ಅವರು ಬರೀ ರಾಜಕೀಯ ಸಾರ್ವಭೌಮತ್ವಕ್ಕಾಗಿ ಸಾಮ್ರಾಜ್ಯ ಸ್ಥಾಪನೆ ಮಾಡಿ ಸಾಮ್ರಾಜ್ಯ ವಿಸ್ತರಿಸಲಿಲ್ಲ, ಆ ರಾಜಕೀಯ ಸಾಮ್ರಾಜ್ಯದ ಜೊತೆಗೆ ಸಾಂಸ್ಕೃತಿಕ ಸಾಮ್ರಾಜ್ಯ ಕಟ್ಟಿದ್ರು. ಅತ್ಯಂತ ಧೀರೋದಾತ್ತ ಧೀಮಂತ ಅರಸರು ಇಲ್ಲಿ ಆಳಿ ಹೋದರು. ರಾಷ್ಟ್ರಕೂಟ ರಾಜಮನೆತನ ನೋಡ್ತಾ ಇದ್ದೆ. ಅಂಥವರಲ್ಲಿ ಅತ್ಯಂತ ಪ್ರಮುಖನಂತ ಪ್ರಖ್ಯಾತನಂತ ಒಬ್ಬ ತತ್ವಜ್ಞಾನಿ ರಾಜ ಎನಿಸಿಕೊಂಡಂಥ ರಾಜ ನೃಪತುಂಗ ಈ ರಾಷ್ಟ್ರಕೂಟ ರಾಜಮನೆತನದವನು. ಅವನು ಸೊ ಜಗತ್ತಿನ ಅತ್ಯಂತ ಪ್ರಖ್ಯಾತ ದೊರೆಗಳಲ್ಲಿ ಒಬ್ಬ ಎನ್ನುವಂಥ ಒಂದು ಕೀರ್ತಿ ಪ್ರತಿಷ್ಠೆಗೆ ಅವನು ಪಾತ್ರನಾಗಿದ್ದ. ಸೊ ವಿದೇಶದಿಂದ ಬಂದಂಥ ಸೊ ಒಬ್ಬ ಪ್ರವಾಸಿಗ ಹೇಳ್ತಾ ಇದ್ದಾನೆ, ಸೊ ಈ ರಾಷ್ಟ್ರಕೂಟ ರಾಜಮನೆತನದ ರಾಜ ನೃಪತುಂಗ ಅಂದರೆ ಜಗತ್ತಿನ ನಾಲ್ಕು ಶ್ರೇಷ್ಠ ಚಕ್ರವರ್ತಿಗಳಲ್ಲಿ ಒಬ್ಬ. ಈ ರಾಷ್ಟ್ರಕೂಟ ಸಾಮ್ರಾಜ್ಯ ಅಂದರೆ ಜಗತ್ತಿನ ನಾಲ್ಕು ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಆ ಉಳಿದ ಮೂರು ಸಾಮ್ರಾಜ್ಯಗಳೆಂದರೆ ಚೀನಾ ಸಾಮ್ರಾಜ್ಯ, ಸೊ ಬಗ್ದಾದಿನ ಸಾಮ್ರಾಜ್ಯ, ಕಾನ್ಸ್ಟಂಟಿನೋಪಲಿನ ಸಾಮ್ರಾಜ್ಯ. ಆದರೆ ನಾಲ್ಕನೇ ಸಾಮ್ರಾಜ್ಯವೇ ಈ ಮಾನ್ಯಖೇಟದ ರಾಷ್ಟ್ರಕೂಟರ ಸಾಮ್ರಾಜ್ಯ ಅನ್ನುವಂಥ ಅಂತಹ ಸಾಮ್ರಾಜ್ಯದ ಧೀಮಂತ ದೊರೆ ಯಾರು ಅಂದರೆ ನೃಪತುಂಗನಾಗಿದ್ದ. ಅವನು ಜಗತ್ತಿನಲ್ಲೇ ಒಬ್ಬ ಶ್ರೇಷ್ಠ ಚಕ್ರವರ್ತಿ, ನೃಪಶ್ರೇಷ್ಠ. ನೃಪತುಂಗ ಅಂದರೆ ಸೊ ರಾಜರಲ್ಲಿ ಅತ್ಯಂತ ಶ್ರೇಷ್ಠನಾದಂಥವನು. ನೃಪ ಅಂದರೆ ರಾಜ, ತುಂಗ ಅಂದರೆ ಎತ್ತರ, ಶಿಖರ. ನೃಪತುಂಗ ಅಂದರೆ ರಾಜರಲ್ಲಿ ಶಿಖರ ಪ್ರಯಾಣದಂಥ ರಾಜನೇ ನೃಪತುಂಗ. ಅವನಿಗೆ ಔಚಿತ್ಯಪೂರ್ಣವಾಗಿ ಅಮೋಘ ವರುಷ ಅಂತ ಕೂಡ ಕರೀತಾ ಇದ್ದಾರೆ. ಅವನ ಆಳ್ವಿಕೆ ಈ ಭಾಗದಲ್ಲಿ ಇಲ್ಲಿ ಅಮೋಘವಾದಂಥ ಒಂದು ಒಂದು ಯುಗವನ್ನೇ ಅದು ಹುಟ್ಟಾಕ್ತು. ಒಂದು ಅಮೋಘವಾದಂಥ ಯುಗದ ಪ್ರವರ್ತಕ ಯಾರು? ನೃಪತುಂಗ ಚಕ್ರವರ್ತಿ. ಅವನು ಬರೀ ರಾಜ ಆಗಿರಲಿಲ್ಲ, ಅವನೊಬ್ಬ ಅದನ್ನೂ ಮೀರಿದಂಥ ಒಬ್ಬ ರಾಜರ್ಷಿಯಾಗಿದ್ದ, ತತ್ವಜ್ಞಾನಿ ದೊರೆಯಾಗಿದ್ದ. ಪ್ರಜಾಹಿತಂ ಹಿತಂ ರಾಜ್ಞ ಪ್ರಜನಾಂ ಚ ಹಿತಂ ಹಿತಂ, ಪ್ರಜೆಗಳ ಸುಖವೇ ರಾಜನ ಸುಖ, ಪ್ರಜೆಗಳ ಕಲ್ಯಾಣವೇ ರಾಜನ ಕಲ್ಯಾಣ ಅಂತ ಭಾವಿಸಿ ರಾಜ್ಯಭಾರ ಮಾಡಿದಂಥ ಒಬ್ಬ ಶ್ರೇಷ್ಠ ಚಕ್ರವರ್ತಿ, ನೃಪಶ್ರೇಷ್ಠ ರಾಜ ನೃಪತುಂಗ. ಅವನು ನಡೆದಾಡಿದಂಥ ನೆಲ ಈ ಪ್ರದೇಶ. ಹೀಗೆ ಅವನ ಕಾಲದಲ್ಲೇ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಇಲ್ಲಿ ಸಮೃದ್ಧವಾಗಿ ಬೆಳೆದದ್ದು ನಾವು ನೋಡ್ತಾ ಇದ್ದೀವಿ.